ಇವತ್ತಂಕರು ನನಗೆಷ್ಟು ಖುಷಿ ಆಗೈತಿ, ಯಪ್ಪ ಯಪ್ಪ ಯಪ್ಪ, ಹಾಲು ಕುಡ್ದಷ್ಟು ಸಂತೋಷ ಆಗೈತಿ. ಈ ಅತ್ತಿಗೆರ ಫೋನ್ ಹಚ್ಬೇಕಂದ್ರ ಬ್ಯಾಡ, ಮನ್ಯಾಗ ಮಂದಿ ಮಕ್ಕಳು ಭಾಳ ಅದಾರ. ನಾ ಲಗ್ನಕ್ಕೆ ಬರ್ತಾವಲ್ಲ ಅವಾಗ ಹೇಳ್ತೀನಿ. ನಮ್ಮ ಅಣ್ಣಗ ಅವಮಾನ ಮಾಡಿ ಕಳ್ಸಿದ್ಲು, ಈಗ ಹೆಂಗತ್ತ ಅವಮಾನ? ತಮ್ಮ ತಂಗಿಯಿಂದನ ಅವಮಾನ ಆತು ಊರಾನ್ ಮಂದಿಗೆ. ಈಗ ಈಟ್ ವಿಷಯ ಗೊತ್ತಾತು. ಅಯ್ಯೋ ದೇವ್ರ, ಈ ಮೆಣಸಿನಕಾಯಿ ಹೆಂಗೆ ರುಬ್ಬಾಕತ್ತೀನಲ್ಲ ಹಂಗೆ ನಮ್ಮ ಪಾರವಣ ಈಶ್ವರನ ರುಬ್ಬಾಕಿ ಕೈ ಬಿಡ್ತಾರೆ. ಅದು ಒಂದು ಪೆದ್ದಿ. ನಾ ಹೇಳಿದ್ದೆಲ್ಲ ಕೇಳ್ಕೊಂತ ಮತ್ತೆಲ್ಲಾರ ಕೈಲಿ ಚೀತು ಚೀತು ಅಂತ ಉಗುಳ್ಸ್ಕೊಂತು. ಅದು ಒಂದು ವಿಷಯ ಮೆಚ್ಚಲೇಬೇಕು. ಈ ಮುದೋಡಿ ಎಲ್ಲಾನು ಹೆಂಗೆ ಮುಚ್ಕೊಂತಾಳ ನೋಡು, ಎಷ್ಟು ಮ್ಯಾನೇಜ್ ಮಾಡ್ತಾಳ ನೋಡಿ ಈಕಿ ಮುದೋಡಿ. ಇರ್ಲಿಪ್ಪ, ಅದು ಎಷ್ಟು ಮುಚ್ಕೊಂತಿ ಮುಚ್ಕೊ. ಮುಚ್ಚಿದ್ರೆ ಏನು ಎಷ್ಟು ದಿನ ಮುಚ್ಚುತ್ತವ? ಈ ಪಾರ ಒಂದು ಗೊತ್ತಾದಂಗೆ ಈ ರೇಣಿದೊಂದು ಗೊತ್ತಾಗವಲ್ದು. ರೇಣಿ ದಿನ ಇದ್ದಂಗೆ ಐತಿ, ಅದು ಒಟ್ಟ ಗೊತ್ತಾಗವಲ್ದು ನನಗೆ. ಏನೋ ಸಮಥಿಂಗ್ is wrong ಅನ್ಸಕತ್ತೈತಿ. ಇರಲಿ ಇರಲಿ, ಅದನ್ನು ಅಟ್ಕೊಂಡು ಹಿಡಿತೀನಿ.
ಏನು ಕಂಡು ಹಿಡಿಯಕೊಂಟಿ?
ತಂಗಿಯಾರ್ದು ಇಷ್ಟ ಮುಚ್ಕೋಬೇಕಂದ್ರೂ ಅದೇನು ಮುಚ್ಚುತ್ತನ? ಮತ್ತು ನಿಮ್ಮ ಸಣ್ಣ ತಂಗಿಯಿಂದನ ನಿಮ್ಮ ದೊಡ್ಡ ತಂಗಿದು ಹರಾಜಾಗಿ ಹೋತು.
ಏನು ಹೇಳಕತ್ತಿ ನೀನು?
ಮಳ್ಳರ್ಗತಿ ನಾಟಕ ಆಡಬೇಡ್ರಿ, ನನಗೆಲ್ಲ ಗೊತ್ತೈತಿ, ಸುಮ್ಮನೆ ಇರ್ರಿ. ಹಾಂ, ಪಾರವ್ವ ನಿಮ್ಮ ಕೂಡ ಮಾತಾಡೋದನ್ನ ಎಲ್ಲ ಕೇಳಿಸ್ಕೊಂಡೆ ನಾನು. ತಂಗಿದಾದ್ರೆ ಎಷ್ಟು ಚಂದ ಮುಚ್ತೀರಿ. ಮೊನ್ನೆ ನಾನು ನಿಮ್ಮ ತಂಗಿ ಹಿಂಗೆ ಯಾರನ್ನ ಲವ್ ಮಾಡ್ತಾಳ ಅಂದಿದ್ದಕ್ಕೆ ನಮ್ಮ ತಂಗಿ ಹಂಗಲ್ಲ ಅಂತ ಹೇಳಿದ್ರಿ, ಈಗೇನು ಹೇಳ್ತೀರಿ?
ಅರ್ಧಂಬರ್ಧ ಕೇಳಿಸ್ಕೊಂಡು ಅರ್ಧಂಬರ್ಧ ಮಾತಾಡಬೇಡ.
ಏಷ್ಯನ್ ಪೇಂಟ್ ಮತ್ತೆ ಬಳಿಯಾಕತ್ರ ಬಳೀರಿ ಬಳೀರಿ, ಎಷ್ಟು ಸಾಧ್ಯ ಐತೋ ಅಷ್ಟು ಏಷ್ಯನ್ ಪೇಂಟ್ ಬಳಿತಾ ಹೋಗ್ರಿ. ಅದೇನು ವಿಷಯ ಮುಚ್ಚುತ್ತಂತ ಮಾಡಿರೇನು? ನಾವು ಏಷ್ಯನ್ ಪೇಂಟ್ ಹಚ್ತೀವವ್ವ, ನೀನು ನಮ್ಮ ಮಕ್ಕಕ್ಕೆ ಮಸಿ ಬೆಳೆದು ಹೋಗ್ಬಿಡು. ಮನಿ ಸೊಸಿ ಅಂದ್ರೆ ಆ ಮನಿ ಗುಟ್ಟನ್ನ ಇನ್ನೊಬ್ಬರ ಹತ್ರ ಹೇಳಬಾರ್ದು. ಅದು ಬಿಟ್ಟು ಆ ಅಂಗಳಕ್ಕೆ ನಿಂತು ನೀನ ಇಂಥ ಕೆಲಸ ಮಾಡಿದ್ರೆ ಹೆಂಗ? ಯಾಕ ಏನು ಎಬ್ಸಿ ನೀನು ನಮ್ಮ ಮನ್ಯಾಗ ತೂತ್ ತೊಡಕತ್ತೇನ? ನಾನು ಮೊಮ್ಮಕ್ಕಳ ನಡು ನಡುವ ಜಗಳ ಹಚ್ಚಿ ಮೂದು ನೋಡಕತ್ತೇನ? ಏನು ಹೇಳಕತ್ತೀರಿ ಅಮ್ಮಾರ ನೀವು? ನೋಡ್ರಿ ಅಮ್ಮಾರ ಹೆಂಗೆ ಮಾತಾಡ್ತಾರ.
ನೀ ಏನಾರ ಕಿತಾಪತಿ ಮಾಡಿರ್ಬೇಕು, ಅದಕ್ಕೆ ಅನ್ನಕತ್ತಾಳ ನಮ್ಮಮ್ಮ. ಏನು ಕಿತಾಪತಿ ಮಾಡಿ ನೀನು?
ಪಾರವನ ಬಗ್ಗೆ ಇಲ್ಲಿ ಸಲದ್ದು ಎಲ್ಲ ವಿಷಯನ ನಮ್ಮ ರಶ್ಮಿ ತಲೆ ತುಂಬಿ ನಮ್ಮ ರಶ್ಮಿನ ನಮ್ಮ ಪಾರವನ ಬಗ್ಗೆ ಎತ್ತಿ ಕಟ್ಟ್ಯಾಳ ನೋಡು ನಿನ್ನ ಹೆಂಡತಿ.
ಏನು ಹೇಳಕತ್ತೀಯಮ್ಮ?
ಹ್ಞೂನಪ್ಪ, ಇದ್ದಿದ್ದೆ ಹೇಳಾಕತ್ತೀನಿ. ನಿನ್ನ ಹೆಂಡತಿ ಒಂದ ದಾರ್ಯಾಗ ಅಡ್ಡಾಡಂಗಿಲ್ಲ. ಮತ್ತು ಮನಿ ಒಳಗೆ ಹೊಕ್ಕೊಂಡು ಮತ್ತೆ ಬಿಲ್ಲ ತೊಡಕತ್ತೀರ ನೀವಿಬ್ರು ಗಂಡ ಹೆಂಡತಿ. ಏನು ಮಸಲ ತಿಬಿಸಿರಿ ನೀವಿಬ್ರು?
ಯಮ್ಮ, ನನಗಿದು ಏನೂ ಗೊತ್ತಿಲ್ಲ.
ಯಾಕೆ ಗೊತ್ತಿಲ್ಲ? ಏನು ನಾನೇನ ಸುಳ್ಳಂಕರು ಮಾತಾಡಂಗಿಲ್ಲ. ನಿಮ್ಮ ತಂಗಿ ನಿನ್ನ ಮುಂದೆ ಹೇಳಾಕತ್ತಿದ್ರು ನಾನು ಸರ್ ಲವ್ ಮಾಡ್ತೀನಿ ಅಂತೇಳಿ. ನನ್ನ ಮೊಮ್ಮಗಳೇನ ಹಾದಿ ಬಟ್ಟು ತಪ್ಪಿ ಜೀವನ ಮಾಡಿಲ್ಲ, ಆಕೆ ಹೆಂಗ ಅಂತೇಳಿ ನಮಗೆ ಗೊತ್ತೈತಿ. ಇಲ್ಲಿದ್ದ ಮಸಲಾ ತೆಬಸಾಕ ಹೋಗಬೇಡ. ನಿನ್ನ ಹೆಂಡತಿಗೆ ಚಂದಾಗ ಹೇಳು, ಇಲ್ಲ ಅಂದ್ರನ ಈ ಮೆಣಸಿನ್ಕಾಯಿ ರುಬ್ಬಕತ್ತಾಳಲ್ಲ, ಆ ಮೆಣಸಿನ್ಕಾಯಿ ಖಾರ ತಗೊಂಡು ಕಣ್ಣಾಗ ತುಂಬ್ತೀನಿ. ಇನ್ನೆಮ್ಮೆ ಇಂಥದ್ದೇನಾರ ಮಸಾಲ ತೆಬ್ಸಿಲ್ಲ ಅಂದ್ರೆ ಹೇಳಿ ನಿನ್ನ ಹೆಂಡತಿನ, ನಿನ್ನ ಹೆಂಡತಿಗೆ ಏನಾರ ಅನ್ಯಾಯ ಮಾಡಿವೇನು ನಾವು? ಯಾಕೆ ಹಿಂಗೆ ನಮ್ಮ ಯಾಕೆ ಕತ್ತಿ ಮುಸುತ್ತಾಳೀಕಿ? ಅವಾಗ ನನ್ನ ಹೆಣ್ಮಕ್ಳು ಬಂದರು ಅವಾಗನೂ ಕಿಡ್ಡಿ ಇಟ್ಲೆ ನಿನ್ನ ಹೆಂಡತಿ. ಈಗ ನೋಡಿದ್ರ ನನ್ನ ಮೊಮ್ಮಕ್ಕಳು ನಡುವನ ತೆಕ್ಕಿ ಬೀಳಸಾಕ ಹಚ್ಚಾಳ. ಏನು ಮಾಡಿ ವಂತಿಗೆಗೆ ಏನು ಹೆಚ್ಚಾಗೈತಿ, ಏನು ಕಡಿಮೆ ಆಗೈತಿ ನಿನಗೆ? ನಾವೇನು ಅಂಥದ್ದು ಮಾಡೀವಿ ಇಂಥದ್ದು ಮಸಾಲ ತೆಬ್ಸಕ್ಕ?
ರಾಧಾ, ಏನು ಏನು ಎಬ್ಸಿ ನೀನು? ನಾನು ನಿನಗೆ ಹೇಳಿದ್ದೇನು, ನೀ ಮಾಡಕತ್ತಿದ್ದೇನು? ನಮ್ಮ ಮನ್ಯಾನಾರು ಪ್ರೀತಿ ಗಳಿಸ್ಕೊಂತ ನಾ ಹೇಳಿದ್ರ ನಮ್ಮ ಮನ್ಯಾಗ ಬಿಲ್ಲ ತೋಡಕತ್ತಿಲ್ಲ ನೀನು.
ನಾನೇನು ಮಾಡಿಲ್ಲಪ್ಪ, ಸುಮ್ಮನೆ ಇದ್ದದೊಂದು ಇಲ್ಲದೊಂದು ಹೇಳ್ತಾರೆ ಇವರು, ಅದನ್ನ ಕೇಳ್ಕೊಂಡು ನೀನು ಮಾತಾಡಕ್ಕೆ ಬರಬೇಡ.
ಊಸುಳ್ಳಿ ಬಣ್ಣ ಹೆಂಗೆ ಬದಲಾಯಿಸುತ್ತ ಹಂಗ ನನ್ನ ಮುಂದೆ ನೀನು ಬಣ್ಣ ಬದಲಾಯಿಸಕ್ ಬರಬೇಡ. ನೀ ಏನಂತೇಳಿ ನನಗೆ ಚೆನ್ನಾಗಿ ಗೊತ್ತಾಗೈತಿ. ನಿನ್ನ ಹತ್ರ ಭಾಳ ಅದು, ನಡಿ ಮನಿ ಬಿಟ್ಟು. ಎಷ್ಟು ಸಲ ಕ್ಷಮಿಸ್ತಾರ ಒಬ್ಬ ಮನುಷ್ಯನ? ನಡಿ ಮನಿ ಬಿಟ್ಟು.
ಈಕೆ ನಾಟಕ ಬಿಷಾಳ. ಮೊನ್ನೆ ಅವ್ರ ಅಣ್ಣಗ ನಮ್ಮ ಪಾರವನ್ನ ಕೇಳಕ್ ಬಂದಿದ್ರ, ಅವಾಗ ನಾವು ಕೊಟ್ಟಿಲ್ಲಲ್ಲ, ಅದನ್ನ ಮನಸ್ಸಿನಾಗ ಇಟ್ಕೊಂಡು ಈಗ ಮಸಲಾತಿ ಬಿಷಾಳ ಈಕಿ. ಇದೊಂದ್ಸಲ ಹೋಲಿಂತೆ ಕೈಗಾಗಿದ್ದೀನಿ, ಇನ್ನೊಂದ್ಸತಿ ಹಿಂಗ ಮಾಡಿದೆ ಅಂದ್ರೆ ಮತ್ತೆ ಇನ್ನೊಂದು ಮಕ ನಂದು ನೋಡ್ಬೇಕಾಗತ್ತ. ನಮ್ಮ ಮನ್ಯಾಗ ಚಂದಾಗಿದ್ರ ಇರು, ಇಲ್ಲ ಅಂದ್ರೆ ಗುಡ್ಚಾಪಿ ಕಟ್ಕೊಂಡು ಹೋಗ್ತಾ ಇರು ನಿಮ್ಮ ಅಣ್ಣನ ಮನೆಗೆ. ಏನು ಅನ್ಕೊಂಡಿ ನೀನು? ಹಾಂ, ನಮಗೇನು ಗೊತ್ತಾಗಂಗಿಲ್ಲ ಅಂತ ತಿಳ್ಕೊಂಡೇನ ನೀನು? ಊಸುಳ್ಳಿ ನಾಟಕನ. ನಾ ಏನು ಅಂತದ್ ಮಾಡೇನ್ರಿ ಅಮ್ಮಾರ? ನೀ ಏನು ಮಾಡಿಲ್ಲ ಯವ್ವ, ಎಲ್ಲ ಮಾಡಿ. ಒಂದು ಮನಿ ಸಸಿಯಾಗಿ ಆ ಮನಿ ದೀಪ ಬೀಳಬೇಕು, ಅದು ಬಿಟ್ಟು ದೀಪ ಆರ್ಸೋ ಕೆಲಸ ಮಾಡಕ್ಕೆ ಹೋಗಬೇಡ ರಾಧವ್ವ. ಮೂರು ಮಂದಿ ಆ ಹೆಣ್ಣು ಮಕ್ಕಳಿಗೆ ನೀನು ತಾಯಿ ಸ್ಥಾನದಾಗ ನಿಂತು ಅವ್ರಿಗೆ ತಿಳುವಳಿಕೆ ಹೇಳ್ಬೇಕು. ಅದು ಬಿಟ್ಟು ಮುಂದೆ ನಿಂತ್ಕೊಂಡು ನೀನೇ ಜಗಳ ಹಸ್ತಿಯಲ್ಲ, ಎಂತಾದ ಹುಡುಗಿದ. ಬಡ ಬಡ ಮೆಣಸಿನ್ಕಾಯಿ ರುಬ್ಬಿ ಇನ್ನು ಒಳಗ ಒಂದು ಪುಟ್ಟಿ ಬಾಂಡೆ ಅದಾವ, ಬಾಂಡೆ ತಿಕ್ಕ ಬಾ. ಈ ನಕರ ಗಿಕರ ಎಲ್ಲ ಬಿಡು, ಚಂದನ್ ಪದ್ಧತಿ ಕಲ್ಕೊ. ಇನ್ನೊಂದಿಟ್ಟು ನಿನ್ನ ಹೆಂಡತಿಗೆ ಚಂದ ತಿಳಿಸಿ ಹೇಳಿಸಿರ್ದಾರ, ಇಲ್ಲ ಅಂದ್ರೆ ಗುಡ್ಚಾಪಿ ಕಟ್ಕೊಂಡು ಎದ್ದೇಳ್ರಿ ಇಬ್ರು ಗಂಡ ಹೆಂಡತಿ. ಇವತ್ತು ನೋಡಿದೆ ಹೆಂಗ ಗಬಗ್ನ ಮುಚ್ಕೊಂಡ್ಲು ತನ್ನ ಮೊಮ್ಮಗಳದು. ಹಂಗನ ಮಂದಿದಾದ್ರ ಆಡ್ಕೊಂತಾರ, ತಮ್ದಾದ್ರ ಬದಗ್ನ ಮುಚ್ಕೊಂತಾರ. ಮನ್ಯಾನ ಮೊಮ್ಮಗಳಿಗೆ ಗೊತ್ತಿಲ್ಲ ನೋಡು. ಹೂವ ಒಲಿವಾ. ಆಕಿನೂ ಯಾರು ಮಾಡ್ಕೊಂತಿದ್ದಿಲ್ಲ, ಅದಕ್ಕೆ ಎದುರಿಲ್ಲ ಮಾಸ್ತರ್ಗ, ಈ ಪಾರಿಗೆ ದಿಕ್ಕಿಲ್ಲ. ಒಟ್ನಾಗ ಒಂದಕ್ಕೊಂದು ಜಾಯಿಂಟ್ ಮಾಡ್ಕೊಂಡಾಗ ಬಿಡು. ನಿನ್ನ ಸೊಸಿ ಹಣಿಮಿಗೆ ಆ ಪಾರಿಗೆ ಗಣ ಗೆಣಿತಾನಲ್ಲ, ನಿನ್ನ ಸೊಸಿ ಮುಂದಕ್ಕೆ ಏನು ಹೇಳಿಲ್ಲನು? ಏನೈತೆ ಯಾರಿಗೆ ಗೊತ್ತ? ಆಕೆರೇನು ಹೇಳ್ತಾಳ ನನಗೆ, ನನ್ನ ಸೊಸಿ ಅನ್ನಿಸ್ಕೊಂಡಾಕಿ. ಏನಾಗೈತೇನು ಬಿಡು ಅಯ್ಯವ್ವ ದ್ಯಾಮಕ್ಕ. ಮೊದ್ಲೇಕ ನನ್ನ ಸೊಸಿ ಇನ್ನ ನಾನು ಬೈತಿದ್ದೆ, ಈಗ ಬೈಬೇಕಂದ್ರೆ ಬಾಯಿನ ಬರವಲ್ದ ಅಯ್ಯವ್ವ. ಏನಾರ ಕೆಲಸ ಹೇಳ್ಬೇಕಂತೀನಿ, ಕೆಲಸ ಹೇಳಾಕ್ನ ಆಗವಲ್ದು ನನಗೆ. ಒಟ್ಟಾಕಿ ನೋಡೋಣ ಬಾಯಿನಾಗ ಪಗತ್ತ ಅಯ್ಯವ್ವ ದ್ಯಾಮಕ್ಕ ನನಗೆ. ಅಂಥದ್ದೇನಾರ ಮಾಡ್ತಿದ್ದಾಳೆ ಹೇಳ ನೀನು. ಹಾಂ, ಮೊದ್ಲೇಕ ಕಟ್ಟ ಬೆರಕಿದ್ರ ಆಕಿ ನಿನ್ನ ಸೊಸಿ. ಏನವ ನನಗಂಕ್ರು ಒಂದು ತಿಳಿಲಾರ್ದ ಆಟಕೈತಿ. ನಮ್ಮ ಮನೆ ಮಗ್ಗಲ್ದಾರ ಅದನ್ನ ಅಂತಾರ, ಇದೇನಿವ ಮನಿ ಹೊಕ್ಕಿ ಅಂದ್ರ ನಮೂನಿ ದಗದ ಮಾಡ್ತೀಯಲ್ಲ, ಮೊದ್ಲೇಕ ಏನೇನು ಮಾಡ್ತಿದ್ದಿಲ್ಲ ಅಂತಾರ. ನನ್ನ ಮನಿ ಬಿಟ್ಟು ಹೊರಗೆ ಬಂದ ಮೇಲೆ ಹೌದನ ಅಂತ ಅನಿಸ್ತತೆ ನನಗೆ. ಏನೋ ಹೊಡ್ತಾ ಮಾಡ್ಯಾಳ ಆಕಿ ನಿನಗೆ, ನಿನ್ನ ಸೊಸಿ ಏನೋ ಹೊಡ್ತಾ ಮಾಡ್ಯಾಳ. ಪಾರಿನೂ ಹಿಂಗ ಏನಾರ ಮಾಡಿ ಬುಟ್ಟಿ ಹಾಕೊಂಡಿರ್ಬೇಕು ಆ ಮಾಸ್ತರ್ನು. ಆ ಮಾಸ್ತರ್ ಒಂದಿಟ್ಟು ಚಲೋ ಅದಾನ. ಈದ್ರ ಹುಡುಗಿ ಏನು ಚೆಲುವಿ ಐತಿ, ಹಿರಿಯ ಹಂಡಿ ಆಗ್ಯಾಳ, ತಲ್ಯಾನ್ ಕೂದಲು ಕೆಂಚಾಗ್ಯಾವು. ಈಗ ಚಂದ ಐತಿ ಬಿಡ, ಕೆಂಪಂದ್ರ ಒಂದು ಡೊಂಕಂದ್ ಮುಚ್ಕೊಂತನ್ನು ಹಂಗೆ ಅದ ಆಕಿ. ಏನ ಮಾಡಿಸ್ದಂಗೆ ಅದಾರ. ಅಯ್ಯೋ ದ್ಯಾಮಕ್ಕ ಇದ್ರು ಇರ್ಬೇಕವ್ವ. ಏನು ಮಾಡ್ಲೇಯವ್ವ, ಒಂದು ತಿಳಿಲಾರ್ದ ಆಟ ಆಗೈತೆ ನನಗೆ. ಎಲ್ಲರ ಶಾಣ್ಯರ ಹತ್ರ ಹೋಗಿ ಸುದ್ದ ಮಾಡಿಸ್ಕೊಂಬಾ, ಇಲ್ಲ ಅಂದ್ರ ಹಿಂಗ ಹುಚ್ಚು ಪ್ಯಾಲಿ ಮಾಡ್ಯಾಳ ನಿನ್ನ ಸೊಸಿ. ನೋಡಿಲ್ಲಿ ಸೊರಗಿ ಸೈಲೇಗಿ ಮೊದ್ಲೇಕ ನೀನು ತೋಳಾನ್ ಜಂಪರು ಪಿಟಿ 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 ಅಂತಿದ್ದು, ಈಗ ನೋಡು ತೋಳಾನ್ ಜಂಪರು ಅಯ್ಯಾಡಕತ್ತಾವ ನೀನು. ಏನಾರ ಮಾಡಿಸಿ ಸುದ್ದ ಮಾಡ್ಕೊ. ಆ ಹುಡುಗಿರೇನವ ಸೀರೆ ಉಟ್ಕೊಂಡು ಕುಂತಿತ್ತಲ್ಲ, ನೀನು ಚಂದಾಗಿ ನೋಡಿದೆನು, ದೀಟ್ ಹೊಟ್ಟೆ ಕಾಣಲಿಲ್ಲ ಹಾಕಿದ್ದು. ನನಗೆ ಯಾಕ ಸಂಶಯನ ಬಂದತ್ ಬಿಡ. ಸರೋಜಿ ಒಪ್ಪೇಕೆ ಮಗಳು ನಾನು ಚಲೋ ಮಣ್ತನ ಕೊಡ್ತೀನಿ ಅಂತಿದ್ಲು. ಹೋಗಿ ಹೋಗಿ ಏನು ನೌಕರಿ ಇಲ್ಲ ಪಾಕ್ರಿ ಇಲ್ಲ, ಎದಕ್ಕ ಅಂತ ಕಟ್ಟಕತ್ತಾಳೇನು? ಏನಾರ ಗದ್ಲ ಮಾಡಿರ್ಬೇಕ ಅಂದಲ್ಲಿನ ಗಂಟು ಹಾಕಕತ್ತಾಳ. ಆಕಿ ಮಕ್ಕದನ್ ಚಿನ್ನನ ಬೇರೆ ಆಗೈತಿ ಏನಿದು ನೋಡಿ ಏನು? ಕಳಿನ ಬೇರೆ ಬಂದೈತಿಕಿದು. ನಾನು ಅಷ್ಟೊಂದು ದಿಟ್ಟಿಸ್ ನೋಡ್ಲಿಲ್ಲ. ಹೌದು, ಒಂದಿಟ್ಟು ಹಾಲ್ ಚಾಲ್ ಬ್ಯಾರೇನ ಆಗೈತಿಕಿದು. ಇಲ್ಲಿ ಬಂದ್ ಕುಂತಾಳಲ್ಲ ಮಾತಿ. ಯಾಕ ಉಪ್ಪಿಟ್ಟು ಸುಮಾರಿ ಬಡ್ದು ಬಂದಂಗದ ಬಳಿ ಬಳಿ ಇಟ್ಕೊಂಡು, ಅದಕ್ಕ ಮನಿ ನೆನಪಾಗಿಲ್ಲ. ನೋಡಲ್ಲಿ ಇನ್ನೊಂದಷ್ಟು ಸುಮಾರು ಕಟ್ಟಿಸ್ಕೊಂಡ್ ಯಾಕೆ ನೀನು ಮನೆ ಹೋಗಿಲ್ಲ? ಇನ್ನೇಗ ಬಂದ್ ನೋಡು. ಅದು ಏನ ಹೇಳ್ಬೇಕನ್ನೋದ. ಪಾರಿಯರ ಮನೆ ನೀನು ಬಳಿ ಹಿಡಿಸ್ಕೊಂಡ್ ಬರ್ಬೇಕಿಲ್ಲ ಹೋಗಿ. ಅಲ್ಲಿ ಒಂದು ಮಾತು ಕೇಳೋದಿತ್ತು ಹಣಿಮಿ. ನಿನಗೆ ಹೇಳ್ತಿ ಆ ಮಾಸ್ತರ್ನ ಲವ್ ಮಾಡ್ತಾಳಂತಲ್ಲ. ಜೋರ್ದಾರ ಐತವ ನಿನಗೆ ಹೇಳ್ತಿದ್ದು. ನಿನ್ನ ಮುಂದೆ ಏನಾರು ಹೇಳ್ಯಾ? ಅಯ್ಯಯ್ಯವ್ವ, ಎದಕ್ಕೆ ಬೇಕಾ ತಾಯಿ ನಿನಗ? ಆ ಊರು ಹೋಗಂತತಿ, ಕಾಡು ಬಾ ಅಂತತಿ. ಮಂದಿ ಮನಿ ವಿಚಾರ ಎದಕ್ಕೆ ಬೇಕು? ತಣ್ಣಗ ಒಂದು ರೊಟ್ಟಿ ಚಟದು ಮೂಲ್ಯಾಗ ಹೆಂಗ್ ಕುಂತೀಯ ಮುದುಕಿ ನೀನು? ಪಾರವ ಲಗ್ನ ಆದ್ರೆ ಎಟ್ಟು, ಲವ್ ಮಾಡ್ಕೊಂಡ್ರೇಟು ಬಿಟ್ರೇಟು, ನಿನಗೆ ಎದಕ್ಕೆ ಬೇಕು? ನಿಂದೇನಾರ ಕಡ ಕೊಟ್ಟೇನ ಆಕಿಗೆ? ಸುಮ್ಮನೆ ಸುತ್ತೇನು ಒಂದು ರೊಟ್ಟಿ ಕೊಟ್ಟಿರ್ತಾರ, ತಣ್ಣಗ ತಿಂದು ಮೂಲೆಗೆ ಯಾಕೆ ಕುಂದ್ರಬಾರ್ದು ನಿಮ್ ಚೆಲ್ಲಮ್ಮ? ಅಲ್ಲ ಯಮ್ಮ, ನಾನು ಹಂಗ ಒಂದ್ ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬೇಡವ. ನೀನು ಕೆಳಗಿನ ಮನಿ ಭೀಮಪ್ಪನ ಲವ್ ಮಾಡ್ತಿದ್ದೆ ಅಂತ. ಯಾವಾಕಿ ನಿನಗೆ ಹೇಳ್ದಾಕಿ ಹಂಗ ಅಲ್ಲ, ಆಕಿನ ಚಾಪಲ್ ಬಿಡ್ತಾನೆ ಹಂಗ ಹಿಂಗ ಅಲ್ಲವ. ಅಲ್ಲನ ಎಂತ ಹೇಳ್ತಾ ನೋಡು ಅಲ್ಲನ. ನನಗ ಹಂಗ ವಿಷಯ ಮುಡ್ತೇವ. ನೀನು ಹಿರಿಯ ಹುಡುಗ ನೋಡಿದೆಯಲ್ಲ ಭೀಮಪ್ಪಗ ಹುಟ್ಟೈತಿ ಅಂತ. ಹಿಂದೆಗಡೆ ಹನುಮಪ್ಪಜ್ಜಗ ಆ ಲಗ್ನ ಮಾಡಿ ಇಂದ ಯಾನೆ ಹುಡುಗ ಹುಟ್ಟ್ಯಾನಂತ ಇಡೀ ಊರ ಹೇಳ್ಕೊಂತತೆ. ಅಮ್ಮ ಇನ್ನೊಬ್ರು ಯಾರು? ಆಗ ಏನ್ ಎಬ್ಸಿ ನೀನು? ನಮ್ಮ ಪಾರಿ ಏನ್ ಅನ್ನೋದು ನಮ್ಗೆ ಗೊತ್ತೈತಿ, ಒಣಾದ ಮಾತಾಡೋದು ಬಿಡು. ನೀನು ಹೆಣ್ಣು ಗಂಡು ಕೂಡಿ ಹಿಡ್ದಿ ಒಂದಿಟ್ಟು ಇನ್ನೊಬ್ರದ್ದು ಮಾತಾಡೋದು ಬಿಟ್ಟು ಹರೇ ರಾಮ ಹರೇ ಕೃಷ್ಣ ಅಂತ ಇರಾಕ್ ಕಲೀರಿ. ಸಾಧ್ಯ ಆತಂದ್ರ ಒಬ್ರಿಗೆ ಒಳ್ಳೇದ್ ಮಾಡ್ರಿ, ಆದ್ರೆ ಕೆಟ್ಟದ್ದಂಕರು ಎಂದು ಮಾಡಕ್ ಹೋಗ್ಬ್ಯಾಡ್ರಿ.